ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. MUDDEBIHAL ಪಟ್ಟಣದ ಗ್ರಾಮ ದೇವತೆ ಜಾತ್ರೆಯನ್ನು ಮೇ ಮೂವತ್ತರಿಂದ ಐದು ದಿನಗಳ ಕಾಲ ಜರುಗಿಸಲಾಗುತ್ತಿದ್ದು, ಸರ್ವ ಸಮಾಜದವರನ್ನು ಒಳಗೊಂಡು ಜಾತ್ರೆಯನ್ನು ಯಶಸ್ವಿಗೊಳಿಸಲು ಇಲ್ಲಿ ನಡೆದ ಸಭೆಯಲ್ಲಿ ಜಾತ್ರಾ ಕಮಿಟಿ ಪ್ರಮುಖರು ನಿರ್ಣಯ ಕೈಗೊಂಡರು.
ಇದು ಜಾತ್ರೆ ನಿಗದಿಯಾಗಿದ್ದು ತಮಗೆಲ್ಲ ತಿಳಿದ ವಿಷಯ. ಅದರ ಪೂರ್ವ ಪೂರ್ವಭಾವಿಯಾಗಿ ಜಾತ್ರಾ ಕಮಿಟಿಯ ಆಫೀಸು ಇವತ್ತು ಉದ್ಘಾಟನೆ ಆಯಿತು. ಎಲ್ಲದಕ್ಕೂ ಮೊದಲು ಒಂದು ವಿಷಯವೇನೆಂದರೆ, ಜಾತ್ರೆಗೆ ಜಾತ್ರೆಗೆ ಮಾಡುವ ಖರ್ಚಿನ ವಿಷಯದಲ್ಲಿ ಶೇಕಡ ಅರವತ್ತು ಎಪ್ಪತ್ತು ಪರ್ಸೆಂಟೇಜು ಹಣವನ್ನು ವಿ ಬಿ ಸಿ ಆವರಣದಲ್ಲಿ ಹಣ ಬರುತ್ತದೆ. ಆದ್ದರಿಂದ ಎಲ್ಲ ಸಮಾಜ ಬಾಂಧವರು ಮತ್ತು ಜಾತ್ರಾ ಕಮಿಟಿಯವರು ವಿ ಬಿ ಸಿ ಆಡಳಿತ ಮಂಡಳಿಗೆ ಧನ್ಯವಾದಗಳು ಹೇಳಬೇಕು. ಅದಕ್ಕಾಗಿ ಸಮಾಜ ಬಾಂಧವರು ಚಪ್ಪಾಳೆ ಮುಖಾಂತರ ಗೌರವ ಸಲ್ಲಿಸೋಣ ಎಂದು ವಿನಂತಿ. ಇಂದು ಎಲ್ಲ ಸಮಾಜ ಬಾಂಧವರು ಕೂಡಿದ್ದೀರಿ. ಇಂದು ಇಂದು ಹಲವಾರು ಕಮಿಟಿಗಳನ್ನು ಮಾಡುವುದಿದೆ. ಅದಕ್ಕೆ ತಮ್ಮ ಸಲಹೆ ಕೊಟ್ಟು ಕಾರ್ಯಕ್ರಮವನ್ನು ಎಲ್ಲರೂ ಕೂಡಿ ಯಶಸ್ವಿ ಮಾಡೋಣ ಎಂದು ವಿನಂತಿ ಮಾಡಿ ನನ್ನ ಮಾತು ಮುಗಿಸುತ್ತೇನೆ. ಈ ಜಾತ್ರೆ ನಿಮಿತ್ತ ಒಂದು ಹಲವಾರು ಕಮಿಟಿಗಳು, ಒಂದು ಹದಿನಾರರಿಂದ ಹದಿನೇಳು ಕಮಿಟಿಗಳು ಅದಾವು. ಆ ಕಮಿಟಿ ವಿವರವನ್ನು ಹೇಳ್ತೀವಿ. ನೀವು ಎಲ್ಲಾರು ಯಾರ್ಯಾರು ಸೇರ್ಬೇಕಂತೀರಿ ಒಂದು ಸಮಾಜದೊಳಗೆ ಲಿಸ್ಟ್ ಕೊಡಬೇಕು. ಆ ಪ್ರಕಾರ ಒಂದು ಎಲ್ಲ ಸಮಾಜ ಹಿರಿಯರು ಕೂಡಿ ಒಂದು ಕಮಿಟಿ ಮಾಡ್ಬೇಕಂತ ನಾವು ತೀರ್ಮಾನ ಮಾಡೀವಿ. ಕಮಿಟಿ ಮೆರವಣಿಗೆ ಸಮಿತಿ, ಪ್ರಚಾರ ಸಮಿತಿ, ಮುದ್ರಣ ಸಮಿತಿ, ಗೀತಿ ಪದಗಳ ಸಮಿತಿ, ವೈಯಕ್ತಿಕ ಭಾರ ಎತ್ತುವ ಸಮಿತಿ, ಕುಸ್ತಿ ಸಮಿತಿ, ಪ್ರಸಾದ ವ್ಯವಸ್ಥೆ ಸಮಿತಿ, ದಾಸೋಹ ಮಂಟಪದಲ್ಲಿ ದೇಣಿಗೆ ಸಂಗ್ರಹ ಸಮಿತಿ, ಟಗರಿನ ಕಾಳಗದ ಸಮಿತಿ, ಎತ್ತುಗಳಿಂದ ಭಾರ ಜಗ್ಗಿಸುವ ಸ್ಪರ್ಧೆಗಳ ಸಮಿತಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಮಿತಿ, ಚಿತಾಗಾರದ ಮದ್ದು ಸುಡುವ ಕಾರ್ಯಕ್ರಮದ ಸಮಿತಿ, ವಿ ಬಿ ಸಿ ಮೈದಾನದಲ್ಲಿ ಮಳಿಗೆಗಳ ವಿತರಣಾ ಸಮಿತಿ, ಡೊಳ್ಳಿನ ಹಾಡಿಗೆ ಹಾಡಿಗೆ ಸಮಿತಿ, ಲೈವ್ ಕಾರ್ಯಕ್ರಮದ ಸಮಿತಿ, ಗೌರವ ಸನ್ಮಾನದ ಸಮಿತಿ. ಇಷ್ಟು ಹದಿನಾರು ಸಮಿತಿಗಳದಾವು. ಯಾರ್ಯಾರು ಆಕಾಂಕ್ಷಿಗಳದರಿ, ಯಾರು ತಮ್ಮ ಅನುಭವದ ಪ್ರಕಾರ ಹೆಸರು ಕೊಟ್ರಪ್ಪ ಅಂದ್ರ ಆ
ಈ ಹಿಂದಿನ ಮಾಡಿದ ಕಮಿಟಿ ಒಳಗೆ ಹೆಚ್ಚಿಗೆ ಸೇರ್ಪಡೆ ಮಾಡ್ಕೇರಿ ಮತ್ತಿಷ್ಟು ಅದಕ್ಕೆ ಶೋಭೆ ತರಬೇಕಂತ ಎಲ್ಲ ಒಂದು ನಾಲ್ಕು ಹೇಳಿ ಹೇಳ್ಬೋದು.
ಯಾರಿಗೆ ಯಾವ ಕಾರ್ಯದಲ್ಲಿ ಇಂಟ್ರೆಸ್ಟ್ ಇದೆ ಅವರು ಆ ಸಮಿತಿಯಲ್ಲಿ ಭರಿಸಿ ಆ ದೇವಿಯ ಕಾರ್ಯವನ್ನು ಮಾಡಬೇಕು. ಹೋದ ಸಲ ಯಾರ್ಯಾರು ಸಮಿತಿಯಲ್ಲಿದ್ದಿರಿ ಎಲ್ಲರೂ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿರಿ. ಅದಕ್ಕಾಗಿ ತಮ್ಮ ಆಸಕ್ತಿ, ಇಚ್ಛೆ, ಭಕ್ತಿ ಎಲ್ಲಿದೆ ಅದನ್ನು ತಾವು ಹೆಸರು ಬರೆಸಿ ಆ ಕಾರ್ಯಕ್ರಮವನ್ನು ಮಾಡಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು. ನಮ್ಮೂರ ಜಾತ್ರೆ ನಮ್ಮ ಹೆಮ್ಮೆ. ಯಶ.
ಇದು ಮುಖ್ಯ ವಿಷಯ ಈ ಕಮಿಟಿ ರಚನೆ ಮಾಡೋದು. ನನ್ನ ವಿಚಾರ, ಒಂದು ಐದಾರು ಜನರಿಗೆ ನಾವು ಒಂದು ಕಮಿಟಿ ಮಾಡೋಣ, ಅವರೇ ಎಲ್ಲ ಕಮಿಟಿಗಳು ಮಾಡ್ಕೊಂಡ್ಬಿಡ್ಲಿ. ಹದಿನೇಳು ಇಪ್ಪತ್ತು ಕಮಿಟಿಗಳು ಅವರೇ ಮಾಡ್ಕೊಂಡ್ಬಿಡ್ಲಿ ಅಂತ ಸೂಕ್ತ ಅನ್ನಿಸ್ತದೆ. ಸುಮ್ಮನೆ ನಾವು ಇಲ್ಲಿ ಹೇಳೋದು ಕೂಡ ಸರಿ ಕಾಣೋದಿಲ್ಲ ನನ್ನ ವಿಚಾರ. ಅದಕ್ಕೊಂದು ಐದು ಜನರಿಗೆ ನಾವು ಒಂದು ಜವಾಬ್ದಾರಿ ಕೊಡೋಣ, ಅವರೆಲ್ಲ ಮಾಡ್ಕೊತಾರೆ. ಮಾಡ್ಕೊಂಡು ಒಂದು ಒಳ್ಳೇದಂತ ನನ್ಗೆ ಅನಿಸ್ತದೆ. ಅದಕ್ಕೆ ನನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ.
ಎಲ್ಲವನ್ನೂ ಎಲ್ಲರೂ ಕೂಡಿ ಮಾಡಿದಾಗ ಆ ಮಾಡಿದಂತ ಒಂದು ಶ್ರಮ ವಹಿಸಿದಂತ ಹತ್ತೆರಡು ಮಂದಿಗೆ ತಮ್ಮದೇ ಆದಂತ ಒಂದು ಶಕ್ತಿ ಬರ್ತದೆ. ಅದಕ್ಕಾಗಿ ಹಿಂದೆ ಮಾಡಿದಂತ ಎಲ್ಲ ಸೇವೆಯನ್ನು ನಾವು ಯಾಕೆ ಸ್ಮರಿಸ್ತೀವಿ ಅಂದ್ರೆ, ಅವರು ಈ ರಾಜ್ಯದಲ್ಲೇನೆ ಅತ್ಯಂತ ವ್ಯವಸ್ಥಿತವಾದಂತ ಮತ್ತು ಎಲ್ಲ ಸಮಾಜದ ಎಲ್ಲ ಧರ್ಮದ ಜನರನ್ನು ಕೂಡಿಸಿಕೊಂಡು ನೀವು ಗ್ರಾಮ ದೇವತೆಯ ಜಾತ್ರೆಯನ್ನು ಮಾಡಿದ್ದೀರಿ, ನಿಮಗೆ ತುಂಬ ಹೃದಯದ ಧನ್ಯವಾದ ಅಂತ ಹೇಳಿ ಬಿಜಾಪುರ, ಮೈಸೂರು, ಬೆಂಗಳೂರಲ್ಲಿ ಕೂಡ ಹೇಳಿದ್ದಾರೆ. ಆ ಒಂದು ವ್ಯವಸ್ಥೆ ಇವತ್ತಿನ ದಿನಮಾನದಲ್ಲಿ ಎಲ್ಲರನ್ನೂ ಕರೆದುಕೊಂಡು ಎಲ್ಲದೇ ಎಲ್ಲ ಸಮಾಜದ ಗುಡಿಗಳಿಗೆ ನೀವು ಪೂಜೆಯನ್ನ ಮಾಡಿ ಮಾಡ್ತಕ್ಕಂಥ ಗ್ರಾಮ ದೇವತೆಯ ಜಾತ್ರೆ ಈ ದೇಶವನ್ನ ಕಟ್ಟುವುದಕ್ಕೆ ಮಾರ್ಗದರ್ಶಕರಾಗ್ತೀರಿ. ಅದರ.
ಏನೇ ಮಹಿಳೆಯರು ಈಗ ಹೆಂಗಂದ್ರ ಈಗ ಮೂರ್ ವರ್ಷಕ್ಕೊಮ್ಮೆ ಆಗುವಂತ ಜಾತ್ರೆ ದೇವಿ ಸಮಾಧಾನ ಹೆಂಗ್ ಮಾಡ್ತಾರ, ಮಹಿಳೆಯರಿಗೂ ಒಂಥರ ಏನೋ ಒಂದ್ ಎಲ್ಲ ಯಾವ್ದಾರ ಒಂದ್ ಜವಾಬ್ದಾರಿ ಕೊಟ್ಟ ಜಾತ್ರೆ ಅತಿ ಭಾರಿ ವಿಜೃಂಭಣೆಯಿಂದ ಆಮೇಲೆ ಶಾಂತಿಯುತವಾಗಿ ನಡೀತೈತೆ. ನಮ್ಗೆಲ್ಲರಿಗೆ ಯಾವುದೇ ಜವಾಬ್ದಾರಿ ಕೊಟ್ಟರು ನಾವು ಎಲ್ಲರೂ ಕೈ ಜೋಡಿಸ್ತೀವಿ, ನಿಮ್ಮೊಂದಿಗೆ ನಾವೆಲ್ಲರೂ ಇರ್ತೀವಿ ಅಂತ ಹೇಳಿ ನಾನು ಎರಡು ಮಾತು.
ಸದಸ್ಯರಿಗೆ ಹೇಳಿದಾಗ ಮಾತ್ರ ಆ ವ್ಯವಸ್ಥೆಯನ್ನ ಸರಿ ಮಾಡಲಿಕ್ಕೆ ಶಕ್ಯ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದ್ರ ಜೊತೆಗೆ ಪ್ರತಿ ಸಲದಂತೆ ಸಹಿತ ಈ ಪಿ ಬಿ ಸಿ ಹೈಸ್ಕೂಲು ಸಾಕಷ್ಟು ಪ್ರಮಾಣದಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ MUDDEBIHAL ನಗರದ ಎಲ್ಲ ಕಾರ್ಯಕ್ರಮಗಳಲ್ಲಿ ಈ ಭೂಮಿಯನ್ನ ನೀಡಿ ಒಂದು ಅನುಕೂಲಕರವಾದಂತ ವಾತಾವರಣವನ್ನು ನಮ್ಮ ಈ ಗ್ರಾಮ ದೇವತೆಯ ಎಲ್ಲ.
ಕಮಿಟಿ ಒಳಗೆ ನಾವು ಅದೇ ಹೋಗಿಲ್ಲ ಅನ್ನೋಕ್ಕಿಂತ ಆ ಕಮಿಟಿ ಜವಾಬ್ದಾರಿಗೆ ನಾವು ಒಬ್ಬರು ಮೆಂಬರ್ ಆಗಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಬೇಕು. ಒಂದು ಒಂದು ಏನಂತಾರೆ ಅದಕ್ಕೆ.
ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದ ಆವರಣದಲ್ಲಿರುವ ಸಂಗಮೇಶ್ವರ ವಸತಿ ನಿಲಯದ ಪಕ್ಕದ ದಾಸೋಹ ಕೋಣೆಯಲ್ಲಿ ಶುಕ್ರವಾರ ಆರಂಭಿಸಲಾದ ಗ್ರಾಮದೇವತೆ ಜಾತ್ರಾ ಕಾರ್ಯಾಲಯ ಉದ್ಘಾಟನೆ ಬಳಿಕ ನಡೆದ ಸಭೆಯಲ್ಲಿ ಈ ನಿರ್ಣಯ ಕೈಗೊಳ್ಳಲಾಯಿತು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.